ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವಿದ್ಯಾರ್ಥಿಗಳೇ ಮತ್ತು ಸ್ನೇಹಿತರೆ, ದ್ವಿತೀಯ PUCಯ Kannada ಪ್ರಶ್ನೆ ಪತ್ರಿಕೆಯಲ್ಲಿ ಬರುವ ಬಿಟ್ಟ ಸ್ಥಳಗಳಿಗೆ ಸರಿಯಾದ ಉತ್ತರ ಆರಿಸಿ ಬರೆಯಿರಿ. ಈ ವಿಡಿಯೋವನ್ನು ನಾನೀಗ ಹಾಕ್ತಾ ಇದ್ದೇನೆ. ನಿಮ್ಮ Kannada ಪರೀಕ್ಷೆಗೆ ಇಷ್ಟನ್ನು ನೀವು ಸರಿಯಾಗಿ ಅರ್ಥೈಸಿಕೊಂಡು ನೆನಪಿನಲ್ಲಿ ಇಟ್ಟುಕೊಂಡರೆ ಯಶಸ್ಸು ನಿಮ್ಮದೇ ಆಗಿರುತ್ತದೆ. ವಿದ್ಯಾರ್ಥಿಗಳೇ, ನೀವು ನನ್ನ ಚಾನೆಲ್ಗೆ ಹೊಸಬರಾಗಿದ್ದಲ್ಲಿ ಸಬ್ಸ್ಕ್ರೈಬ್ ಮಾಡಿ ಹಾಗೂ ನಾನು ಹೇಳುತ್ತಿರುವುದನ್ನು ಗಮನವಿಟ್ಟು ಕೇಳಿ. ಈಗ ಒಂದನೆಯ ಮಾದರಿಯನ್ನು ನಾವೀಗ ಗಮನಿಸೋಣ. ಅಲ್ಲಿದೆ, ಬಿಟ್ಟ ಸ್ಥಳಗಳಿಗೆ ಸರಿಯಾದ ಉತ್ತರವನ್ನು ಆರಿಸಿ ಬರೆಯಿರಿ, 5 ಅಂಕಗಳು. ಒಂದನೇದು, ಅಲ್ಲಿ ಬ್ರ್ಯಾಕೆಟ್ನ ಒಳಗೆ ಉತ್ತರವನ್ನು ಕೊಟ್ಟಿದ್ದಾರೆ. ಈಗಾಗಲೇ ನಿಮಗೆ ಇದು ಅಭ್ಯಾಸ ಆಗಿದೆ, ಯಾಕೆಂದರೆ ಪೂರ್ವ ಸಿದ್ಧತಾ ಪರೀಕ್ಷೆಯನ್ನು ಬರೆದಿದ್ದೀರಿ. ಬ್ರ್ಯಾಕೆಟ್ನ ಒಳಗಿದೆ ನೋಡಿ ಉತ್ತರ. ಹೈದರಾಬಾದಿನಲ್ಲಿ ಸಿದ್ಲಿಂಗಿ, ಚಹಾ ಹೋಟೆಲ್ಗಳಲ್ಲಿ ಕಾರ್ವೇರ್ ಮಾರ್ಷ್, ಮೂತ್ರಪಿಂಡದ ಕಲ್ಲಿನ. ಒಂದನೇ ಪ್ರಶ್ನೆ ನೋಡಿ, ಡ್ಯಾಶ್ ಬಸಲಿಂಗನ ಹೆಂಡತಿಯ ಹೆಸರು ಸಿದ್ಲಿಂಗಿ. ಉತ್ತರ ಸಿದ್ಲಿಂಗಿ. ಆ ವಾಲ್ಪರೈಗೆ ಬಂದ ಬ್ರಿಟಿಷ್ ಪ್ರಜೆ ಡ್ಯಾಶ್. ಉತ್ತರ ಕಾರ್ವೇರ್ ಮಾರ್ಷ್. ಮೂರನೇದು ಇ, ಲೇಖಕಿಯ ಪತಿ ಡ್ಯಾಶ್ ತೊಂದರೆಯಿಂದ ಬಳಲಿದರು. ಉತ್ತರ ಮೂತ್ರಪಿಂಡದ ಕಲ್ಲಿನ. ನಾಲ್ಕನೇದು ಇ, AR ಕೃಷ್ಣಶಾಸ್ತ್ರಿಗಳು ಡ್ಯಾಶ್ ನಡೆದ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷರಾಗಿದ್ದರು. ಉತ್ತರ ಹೈದರಾಬಾದಿನಲ್ಲಿ. ಈಗ ಉ, ಲೋಕಲ್ ಸುದ್ದಿಗಳಿಗೆ ಹಳ್ಳಿಯ ಡ್ಯಾಶ್ ಪ್ರಾಶಸ್ತ್ಯವಿದೆ. ಉತ್ತರ ಚಹಾ ಹೋಟೆಲುಗಳಲ್ಲಿ. ಈಗ ನಾವೀಗ ಎರಡನೆಯ ಮಾದರಿಯನ್ನೇ ನೋಡೋಣ, ಗಮನಿಸೋಣ. ಬ್ರ್ಯಾಕೆಟ್ನ ಒಳಗೆ ಉತ್ತರ ಈ ರೀತಿ ಇದೆ. ರಾಮಾಯಣದ, ಬೌದ್ಧ ಧರ್ಮದ, ಮರಿಮೀನುಗಳನ್ನು ಹಿಡಿಯುವ, ಮನೋರಮೆಯು, ಕಮಲಮ್ಮ ಮೇಡಂ ಮತ್ತು ಮೂಲೆ ಮನೆ ಮುದ್ದೇಗೌಡರನ್ನು, ವಿಂಗ್ಸ್ ಆಫ್ ಫೈರ್. ಈಗ ಒಂದನೇ ಪ್ರಶ್ನೆ, ಕಿಡ್ನಿ ಸ್ಟೋನ್ ಬಗ್ಗೆ ಡ್ಯಾಶ್ ತಿಳಿಯಲು ಲೇಖಕಿ ಭೇಟಿ ಮಾಡಿದರು. ಉತ್ತರ ಕಮಲಮ್ಮ ಮೇಡಂ ಮತ್ತು ಮೂಲೆ ಮನೆ ಮುದ್ದೇಗೌಡರನ್ನು. ಈಗ ಆ ಡ್ಯಾಶ್ ನಮ್ಮ ದೇಶದಲ್ಲಿ ಖಿಲವಾಗಿ ಹೋದ ಧರ್ಮವಾಗಿದೆ. ಉತ್ತರ ಬೌದ್ಧ ಧರ್ಮ. ಈ ಗುಡ್ಡ ಹೊಳೆಯಲ್ಲಿ ಡ್ಯಾಶ್ ಆಟ ಆಡುತ್ತಿದ್ದನು, ಮರಿಮೀನುಗಳನ್ನು ಹಿಡಿಯುವ. ಈಗ ಈ ಕಲಾಂ ಅವರ ಆತ್ಮಚರಿತ್ರೆಯ ಹೆಸರು ಡ್ಯಾಶ್, ವಿಂಗ್ಸ್ ಆಫ್ ಫೈರ್. ಉ ಮುದ್ದಣ ಅರಮನೆಯಿಂದ ಬರುತ್ತಿರುವುದನ್ನು ಡ್ಯಾಶ್ ನಿಂತು ನೋಡಿದಳು. ಉತ್ತರ ಮನೋರಮೆಯು. ಈಗ ಮೂರನೆಯ ಮಾದರಿಯನ್ನು ಗಮನಿಸಿ ವಿದ್ಯಾರ್ಥಿಗಳೇ. ಬ್ರ್ಯಾಕೆಟ್ನ ಒಳಗೆ ಈ ರೀತಿ ಇದೆ. ಧಣಿಗಳು ಎತ್ತರಿಸಿದ ಧರೆಯನ್ನು, ತಿರುಳ್ಗನ್ನಡದ ಬೆಳ್ನುಡಿಯಲ್ಲಿ, ಸಂಶೋಧನಾ ಕೇಂದ್ರ ಇಮಾರತ್, ಹಿಂದಿ ಮತ್ತು ಇಂಗ್ಲಿಷ್ ಭಾಷೆಗಳು, ಚಹಾ. ಒಂದನೇದು ಅ ಡ್ಯಾಶ್ ಪ್ರಾಂತೀಯ ಭಾಷೆಗಳ ಸ್ಥಾನವನ್ನು ಆಕ್ರಮಿಸುತ್ತಿರುವ ಭಾಷೆಗಳಾಗಿವೆ.
ಉತ್ತರ ಹಿಂದಿ ಮತ್ತು ಇಂಗ್ಲಿಷ್ ಭಾಷೆಗಳು. ಆ ಹೊಳೆ ಡ್ಯಾಶ್ ಹೊಂಚು ಹಾಕುತ್ತಿರುತ್ತದೆ. ಉತ್ತರ ಧಣಿಗಳು ಎತ್ತರಿಸಿದ ಧರೆಯನ್ನು. ಈ ಕಲಾಂ ಅವರ ಕ್ರಿಯಾಶೀಲತೆಗೆ ಸಾಕ್ಷಿ ಡ್ಯಾಶ್. ಉತ್ತರ ಸಂಶೋಧನಾ ಕೇಂದ್ರ ಇಮಾರತ್. ಈ ಡ್ಯಾಶ್ ಕತೆ ಹೇಳಬೇಕೆಂದು ಮನೋರಮೆ ಕೇಳಿದಳು. ಉತ್ತರ ತಿರುಳ್ಗನ್ನಡದ ಬೆಳ್ನುಡಿಯಲ್ಲಿ. ಉ ಕಲಿಯುಗದ ಅಮೃತ ಡ್ಯಾಶ್ ಆಗಿದೆ. ಚಹಾ. ಉತ್ತರ ಚಹಾ. ಈಗ ನಾಲ್ಕನೆಯ ಮಾದರಿಯನ್ನು ಗಮನಿಸೋಣ. ಬ್ರ್ಯಾಕೆಟ್ನ ಒಳಗೆ ಸೀತಾ, ಕಣ್ಣು ನೋವಿನ, ಹಳ್ಳಿಯ ಹೋಟೆಲಿನಲ್ಲಿ, ವಾತ್ಸಾಯನಿಗೆ ವೆಂಕಪ್ಪಯ್ಯ. ಫಸ್ಟ್ ಇದು ನೋಡ್ಕೊಳ್ಳೋಣ. ಅ ಬಸಲಿಂಗನಿಗೆ ಡ್ಯಾಶ್ ತೊಂದರೆ ಕಾಣಿಸಿಕೊಂಡಿತು. ಉತ್ತರ ಕಣ್ಣು ನೋವಿನ. ಆ ಅದೃಷ್ಟದ ಪ್ರಶ್ನೆ ಬಂದಾಗ ಲೇಖಕಿಗೆ ಡ್ಯಾಶ್ ನೆನಪಾಗುತ್ತಾಳೆ. ಉತ್ತರ ಸೀತಾ. ಈ ಧಣಿಗಳ ಹೆಸರು ಡ್ಯಾಶ್ ಎಂಬುದಾಗಿದೆ. ಉತ್ತರ ವೆಂಕಪ್ಪಯ್ಯ. ಈ ಶೇಷನು ರಾಮಾಯಣದ ಕಥೆಯನ್ನು ಡ್ಯಾಶ್ ಹೇಳಿದನು. ಉತ್ತರ ವಾತ್ಸಾಯನನಿಗೆ. ಉ ಡ್ಯಾಶ್ ಮೂರು ಕಾಲಿನ ಕುರ್ಚಿ ಇದೆ. ಉತ್ತರ ಹಳ್ಳಿಯ ಹೋಟೆಲಿನಲ್ಲಿ. ಈಗ ಮಾದರಿ ಐದನೆಯದು. ಉತ್ತರ ನೋಡ್ಕೊಳ್ಳಿ, ಬ್ರಾಕೆಟ್ನ ಒಳಗಿದೆ. ದಕ್ಷಿಣ ಆಫ್ರಿಕಾವು ಫ್ಲೇವಿಯಾ, ಎಡ, ಹೃದಯವಾದ, ಚಹಾ ಹೋಟೆಲಿನ. ಅ ಬಸಲಿಂಗನಿಗೆ ಮೊದಲು ಡ್ಯಾಶ್ ಕಣ್ಣಿನಲ್ಲಿ ನೋವು ಆರಂಭವಾಯಿತು. ಉತ್ತರ ಎಡ. ಆ ಎತ್ತುಗಳು ಗಕ್ಕೆಂದು ಡ್ಯಾಶ್ ಮುಂದೆ ನಿಲ್ಲುತ್ತವೆ. ಉತ್ತರ ಚಹಾ ಹೋಟೆಲಿನ. ಈ ಡ್ಯಾಶ್ ಕಗ್ಗತ್ತಲ ಖಂಡವಾಗಿದೆ. ಉತ್ತರ ದಕ್ಷಿಣ ಆಫ್ರಿಕಾವು. ಈ ಡ್ಯಾಶ್ ಗದ್ಯದಲ್ಲಿ ಕಥೆ ಹೇಳೆಂದು ಮನೋರಮೆ ಕೇಳುವಳು. ಉತ್ತರ ಹೃದಯವಾದ. ಉ 40ನೇ ವಯಸ್ಸಿನಲ್ಲಿ ಪುನಃ ವಿದ್ಯಾಭ್ಯಾಸ ಮುಂದುವರಿಸಿ ಪ್ರಸಿದ್ಧ ನ್ಯಾಯವಾದಿಯಾದವರು ಡ್ಯಾಶ್. ಉತ್ತರ ಫ್ಲೇವಿಯಾ. ಈಗ ಮಾದರಿ 6 ಉತ್ತರ ನೋಡ್ಕೊಳ್ಳಿ. ವೃದ್ಧರಿಗೆ ದ್ವೀಪಜೀವಿಗಳಾಗುತ್ತಾರೆ ಶಿವಸುಬ್ರಹ್ಮಣ್ಯ ಅಯ್ಯರ್, ಕುದುಪನ ಕುಟುಂಬದ, ತನ್ನನ್ನೇ ತಾನು. ಅ ಡ್ಯಾಶ್ ಬಾಯಿ ಚಪಲ ಯಾರಿಗೆ ಜಾಸ್ತಿ ಇರುತ್ತದೆ?
ಉತ್ತರ ವೃದ್ಧರಿಗೆ. ವೃದ್ಧರಿಗೆ ಬಾಯಿ ಚಪಲ ಜಾಸ್ತಿ ಇರುತ್ತದೆ. ಆ ಮನೋರಮೆ ಬಹುಮಾನವಾಗಿ ಡ್ಯಾಶ್ ಕೊಡುವೆನೆಂದಳು. ಉತ್ತರ ತನ್ನನ್ನೇ ತಾನು. ಈ ಕಲಾಂರನ್ನು ಶಾಲೆಗೆ ಕಳಿಸುವಂತೆ ಪ್ರೇರೇಪಿಸಿದವರು ಡ್ಯಾಶ್. ಉತ್ತರ ಶಿವಸುಬ್ರಹ್ಮಣ್ಯ ಅಯ್ಯರ್. ಈ ಬೆಳ್ಳಿ ಲೋಟ ಲಪಟಾಯಿಸಿದ ಅಪವಾದವನ್ನು ಡ್ಯಾಶ್ ಮೇಲೆ ಹೊರಿಸಲಾಯಿತು. ಉತ್ತರ ಕುದುಪನ ಕುಟುಂಬದ. ಉ ಸ್ಥಳೀಯ ಭಾಷೆ ಕಲಿಯದ ಅನ್ಯ ಭಾಷಿಕರು ಡ್ಯಾಶ್. ಉತ್ತರ ದ್ವೀಪ ಜೀವಿಗಳಾಗುತ್ತಾರೆ. ಈಗ ಮಾದರಿ 7 ನೋಡೋಣ. ಉತ್ತರ ನೋಡ್ಕೊಳ್ಳಿ, ಬ್ರ್ಯಾಕೆಟ್ನ ಒಳಗೆ ಇರುವಂತಹ ಉತ್ತರ. ವಾರ್ತಾ ಇಲಾಖೆ ಡಾಕ್ಟರ್ ತಿಮ್ಮಪ್ಪ ಒಕ್ಕಲು ಮಕ್ಕಳನ್ನು ಪ್ರಶ್ನಿಸುವ ಮನೋಭಾವವು ನಿಶಾ ಶರ್ಮಾ. ಅ ಮುಟ್ಟಿಸಿಕೊಂಡವನು ಕಥೆಯಲ್ಲಿ ಬರುವ ಸರ್ಕಾರಿ ಆಸ್ಪತ್ರೆಯ ವೈದ್ಯರ ಹೆಸರು ಡ್ಯಾಶ್. ಉತ್ತರ ಡಾಕ್ಟರ್ ತಿಮ್ಮಪ್ಪ. ಆ ದುರಾಸೆಯ ಹುಡುಗನನ್ನು ನಿರಾಕರಿಸಿದವರು ಡ್ಯಾಶ್. ಉತ್ತರ ನಿಶಾ ಶರ್ಮಾ. ಈ ಧಣಿ ಎಂದಿಗೂ ಡ್ಯಾಶ್ ನಂಬುವುದಿಲ್ಲ. ಉತ್ತರ ಒಕ್ಕಲು ಮಕ್ಕಳನ್ನು. ಈ ಲೇಖಕರ ದೃಷ್ಟಿಯಲ್ಲಿ ಹಳ್ಳಿಯ ಚಹಾದ ಅಂಗಡಿ ಡ್ಯಾಶ್ ಇದ್ದಂತೆ. ಉತ್ತರ ವಾರ್ತಾ ಇಲಾಖೆ. ಉ ಡ್ಯಾಶ್ ವಿಜ್ಞಾನದ ಅಡಿಪಾಯವಾಗಿದೆ. ಉತ್ತರ ಪ್ರಶ್ನಿಸುವ ಮನೋಭಾವವು. ಈಗ ನಾವು ಮಾದರಿ 8ನೆಯ ಮಾದರಿಯನ್ನು ನೋಡೋಣ. ಉತ್ತರ ನೋಡ್ಕೊಳ್ಳಿ. ಪೂಣಚ್ಚಿ, ವಿಜಯ ಸುಂದರಂ, ರುದ್ರಪ್ಪ, ಶ್ರೀರಾಮಚಂದ್ರನು, ಹೆಡ್ ಮಾಸ್ತರರ. ಅ ಡ್ಯಾಶ್ ವಿರುದ್ಧ ಮೂಕರ್ಜಿಯ ದೂರನ್ನು ಹಳ್ಳಿಗರು ಕೊಡುತ್ತಾರೆ. ಉತ್ತರ ಹೆಡ್ ಮಾಸ್ಟರರ. ಆ ವಸುಧೆಗೆ ಡ್ಯಾಶ್ ಒಡೆಯನೆನಿಸಿದವನು. ಉತ್ತರ ಶ್ರೀರಾಮಚಂದ್ರನು. ಈ ಡ್ಯಾಶ್ ಹೈದರಾಬಾದಿನ ಪ್ರಯೋಗಾಲಯದ ನಿರ್ದೇಶಕರಾಗಿದ್ದರು. ಉತ್ತರ ವಿಜೆ ಸುಂದರಂ. ಈ ಡ್ಯಾಶ್ ಮಾರ್ಷನ ಜೊತೆಗಾರನ ಹೆಸರು. ಉತ್ತರ ಪೂಣಚ್ಚಿ. ಪೂಣಚ್ಚಿ ಮಾರ್ಷನ ಜೊತೆಗಾರನ ಹೆಸರು. ಉ ಬಸಲಿಂಗ ವೈದ್ಯರಿಗಾಗಿ ಅಲೆದಾಗ ಜೊತೆಗಿದ್ದ ರಾಜಕಾರಣಿ ಡ್ಯಾಶ್. ಉತ್ತರ ರುದ್ರಪ್ಪ. ಈಗ ನಾವೀಗ 9ನೆಯ ಮಾದರಿಯನ್ನು ನೋಡೋಣ. ಉತ್ತರ ನೋಡ್ಕೊಳ್ಳಿ. ಮಗುವು ಸುಳ್ಳುಗಳಿಂದ ಸಿಂಹಬಾಲದ ಕೋತಿಗಳ ಕುದುಪನಿಗೆ ನಮ್ಮ ಭಾಷೆಯಲ್ಲಿ ಓದಿದ್ದೆ. ಅ ಧಣಿಗಳು ಹೊಳೆಯ ಹೂಳೆತ್ತಲು ಡ್ಯಾಶ್ ಸೂಚಿಸಿದರು. ಉತ್ತರ ಕುದುಪನಿಗೆ. ಆ ಡ್ಯಾಶ್ ನಮ್ಮ ಮೈಗೆ ಹತ್ತುವುದು. ಉತ್ತರ ನಮ್ಮ ಭಾಷೆಯಲ್ಲಿ ಓದಿದ್ದೆ. ಈ ಕೆಂಪು ಪಟ್ಟಿಗೆ ಸೇರಿದ ಪ್ರಾಣಿ ಡ್ಯಾಶ್. ಉತ್ತರ ಸಿಂಹಬಾಲದ ಕೋತಿಗಳು. ಈ ಕೊನೆಗೆ ಬಸಲಿಂಗ ಡ್ಯಾಶ್ ಮುಕ್ತನಾಗಿದ್ದ. ಉತ್ತರ ಸುಳ್ಳುಗಳಿಂದ. ಉ ಡ್ಯಾಶ್ ಭೂಮಿಯ ಮೇಲಿನ ಮೊದಲ ವಿಜ್ಞಾನಿಯಾಗಿದ್ದಾನೆ. ಉತ್ತರ ಮಗುವು. ಈಗ 10ನೆಯ ಮಾದರಿ ನೋಡೋಣ ವಿದ್ಯಾರ್ಥಿಗಳೇ. ಬ್ರ್ಯಾಕೆಟ್ನ ಒಳಗೆ ಉತ್ತರ ಇದೆ ನೋಡಿ. ಮಾನಸಿಕ 1890, ಹೊಳೆಯಲ್ಲಿ, ಅಣ್ಣಾಮಲೈ, ಮನೋರಮೆ. ಅ ಬಸಲಿಂಗನ ಕಾಯಿಲೆ ದೇಹದ ಮಟ್ಟದಿಂದ ಡ್ಯಾಶ್ ಸ್ತರವನ್ನು ತಲುಪತೊಡಗಿತ್ತು. ಉತ್ತರ ಮಾನಸಿಕ. ಆ ಮಾರ್ಷ್ ವಾಲ್ಪರೆಗೆ ಬಂದುದು ಡ್ಯಾಶ್ರಲ್ಲಿ. ಉತ್ತರ 1890. ಈ ಚಿನ್ನಮ್ಮ ಧಣಿಗಳ ಬೆಳ್ಳಿ ಲೋಟವನ್ನು ಡ್ಯಾಶ್ ಎಸೆದಳು. ಉತ್ತರ ಹೊಳೆಯಲ್ಲಿ. ಈ ಕಲಾಂರವರು ಡ್ಯಾಶ್ ವಿಶ್ವವಿದ್ಯಾಲಯದಲ್ಲಿ ಸಂದರ್ಶಕ ಪ್ರೊಫೆಸರ್ ಆಗಿದ್ದರು. ಉತ್ತರ ಅಣ್ಣಾಮಲೈ. ಉ ಕನ್ನಡವು ಕಸ್ತೂರಿಯಲ್ಲವೇ ಎಂದವರು ಡ್ಯಾಶ್. ಉತ್ತರ ಮನೋರಮೆ. ಈಗ ಮಾದರಿ 11ನೆಯ ಮಾದರಿಯನ್ನು ನೋಡೋಣ. ಉತ್ತರ ಮೊದಲು ನೋಡೋಣ. ಎಲ್ಲ ಹಣೆ ಬರಹ, ಹೊಸದನ್ನು ಶೋಧಿಸುವ, ತಮಿಳುನಾಡು, ಮೂಳೆ ಮುರಿದು, ಯಾವ ಯಾವ ಸ್ಥಾನವಿರಬೇಕೆನ್ನುವ. ಅ ವಾಲ್ಪರೆಯು ಡ್ಯಾಶ್ ರಾಜ್ಯದಲ್ಲಿದೆ. ಉತ್ತರ ತಮಿಳುನಾಡು. ಆ ಡ್ಯಾಶ್ ಬ್ರಿಟಿಷರಲ್ಲಿ ಹಾಯ್ದು ಬಂದಿರುವ ಆನುಷಂಗಿಕ ಗುಣವಾಗಿದೆ. ಉತ್ತರ ಹೊಸದನ್ನು ಶೋಧಿಸುವ. ಈ ಏನು ಮಾಡೋಕ್ಕಾಗುತ್ತೆ, ಡ್ಯಾಶ್ ಆಗೋದು ಆಗೇ ಆಗುತ್ತದೆ ಎಂದು ಹೇಳಿದಾಗೆಲ್ಲ ಲೇಖಕಿಗೆ ರೇಗಿ ಹೋಗುತ್ತಿತ್ತು. ಈಗ ಉತ್ತರ ಎಲ್ಲ ಹಣೆ ಬರಹ. ಈ ಯಾವ ಯಾವ ಭಾಷೆಗೆ ಡ್ಯಾಶ್ ಮರ್ಯಾದೆಯನ್ನು ನಾವು ಮೀರಬಾರದು. ಉತ್ತರ ಯಾವ ಯಾವ ಸ್ಥಾನವಿರಬೇಕೆನ್ನುವ. ಉ ಹೂಳೆತ್ತುವ ಕೆಲಸದ ಬಿಸಿಲಿನಲ್ಲಿ ಹೂಳೆತ್ತುವುದೆಂದರೆ ಡ್ಯಾಶ್ ಹೋಗುವಂಥದ್ದು. ಉತ್ತರ ಮೂಳೆ ಮುರಿದು ಹೋಗುವಂಥದ್ದು. ಅಲ್ಲಿ ಮೊಳೆ ಅಂತ ಬರ್ತಿದ್ದಾರೆ ವಿದ್ಯಾರ್ಥಿಗಳೇ, ಅದು ಮೂಳೆ ಅಂತ ಆಗಬೇಕು. ಈಗ ಮಾದರಿ 12 ಉತ್ತರ ನೋಡ್ಕೊಳ್ಳಿ. ಆತನ ಬಂಧುಗಳೇ, ಸೂಕ್ಷ್ಮ ಎಲೆಕ್ಟ್ರಾನಿಕ್ ಸಾಧನ, ಅಷ್ಟು ಸುಂದರ ಹೆಂಡತಿ, ಶಾಂಭವಿ, ಪದ್ಯದ. ಮೊದಲನೇದು ಅ ಭಗವಂತನ ಸೃಷ್ಟಿಯಲ್ಲಿರುವವರು ಡ್ಯಾಶ್ ಯಾರು ಅವರ ಸೇವೆ ಮಾಡುತ್ತಾರೋ ಅವರೇ ದೇವರಿಗೆ ಹತ್ತಿರವಾದವರು. ಉತ್ತರ ಆತನ ಬಂಧುಗಳೇ.
ಈಗ ಆ ಡ್ಯಾಶ್ ಧಾಟಿಯಲ್ಲಿ ಕತೆ ಹೇಳುವುದು ಬೇಡವೆಂದು ಮನೋರಮೆ ಹೇಳಿದಳು. ಉತ್ತರ ಪದ್ಯದ. ಈ ಆ ಶಿವಶರಣಪ್ಪನಿಗೆ ಡ್ಯಾಶ್ ಯಾಕಿರಬೇಕೆಂಬುದು ಕಲ್ಲಪ್ಪನವರ ಗೂಢ ಪ್ರಶ್ನೆಯಾಗಿದೆ. ಉತ್ತರ ಅಷ್ಟು ಸುಂದರ ಹೆಂಡತಿ. ಈ ಮಾಹಿತಿಗಳನ್ನು ಸಂಗ್ರಹಿಸುವ ಡ್ಯಾಶ್ವನ್ನು ಚಿಪ್ ಎಂದು ಕರೆಯುತ್ತಾರೆ. ಉತ್ತರ ಸೂಕ್ಷ್ಮ ಎಲೆಕ್ಟ್ರಾನಿಕ್ ಸಾಧನ. ಉ ಧಣಿಗಳ ಮನೆಯ ಪಕ್ಕದಲ್ಲಿ ಹರಿಯುತ್ತಿದ್ದ ಹೊಳೆ ಡ್ಯಾಶ್. ಉತ್ತರ ಶಾಂಭವಿ. ಈಗ 13ನೆಯ ಮಾದರಿಯನ್ನು ನೋಡೋಣ. ಉತ್ತರ ನೋಡ್ಕೊಳ್ಳಿ, ಬ್ರ್ಯಾಕೆಟ್ನ ಒಳಗಿದೆ. ಪಟ್ಟಣದ ಹೋಟೆಲ್, ಪುದುತೋಟಂ, ಸರ್ಕಾರಿ ಆಸ್ಪತ್ರೆ, ಮುದ್ದಣ, ಕರ್ನಾಟಕದಲ್ಲಿ. ಅ ವಾಲ್ಪರೈ ಮಧ್ಯದಲ್ಲಿ ಡ್ಯಾಶ್ ಎಂಬ ತೋಟವಿದೆ. ಉತ್ತರ ಪುದುತೋಟಂ. ಆ ಡ್ಯಾಶ್ ಎಂಬುದು ನಂದಳಿಕೆ ಲಕ್ಷ್ಮೀನಾರಾಯಣಪ್ಪನವರ ಕಾವ್ಯನಾಮವಾಗಿದೆ. ಉತ್ತರ ನೋಡ್ಕೊಳ್ಳಿ, ಮುದ್ದಣ. ಈಗ ಈ ಶುಭ್ರ ಸಮವಸ್ತ್ರದ ಮಾಣಿಯನ್ನು ಡ್ಯಾಶ್ನಲ್ಲಿ ಕಾಣಬಹುದು. ಉತ್ತರ ನೋಡ್ಕೊಳ್ಳಿ, ಪಟ್ಟಣದ ಹೋಟೆಲ್. ಈ ಡ್ಯಾಶ್ ಕನ್ನಡವೇ ಪ್ರಥಮ, ಪ್ರಧಾನ, ರಾಜ, ರಾಣಿ, ರಾಜಕುಮಾರ ಎಲ್ಲ. ಉತ್ತರ ನೋಡ್ಕೊಳ್ಳಿ, ಕರ್ನಾಟಕದಲ್ಲಿ. ಉ ಬಸಲಿಂಗನಿಗೆ ಡ್ಯಾಶ್ ಎಂದರೆ ದಿಕ್ಕು ದಿವಾಳಿ ಇಲ್ಲದವರು ಹೋಗುವ ಜಾಗ ಎಂಬ ಅಭಿಪ್ರಾಯವಿತ್ತು. ಉತ್ತರ ಸರ್ಕಾರಿ ಆಸ್ಪತ್ರೆ. ಈಗ 14ನೆಯ ಮಾದರಿಯನ್ನು ಗಮನಿಸೋಣ ವಿದ್ಯಾರ್ಥಿಗಳೇ. ಉತ್ತರ ನೋಡ್ಕೊಳ್ಳಿ. ಪ್ರಾದೇಶಿಕ ಕೈಗಾರಿಕೋದ್ಯಮಿಗಳನ್ನು ಪೃಥ್ವಿ, ಕನ್ನಡಿಗರು, ಡಾಕ್ಟರ್ ಚಂದ್ರಪ್ಪನವರನ್ನು. ಅ ಡಾಕ್ಟರ್ ತಿಮ್ಮಪ್ಪ ಬಸಲಿಂಗನಿಗೆ ಡ್ಯಾಶ್ ಕಾಣಬೇಕೆಂದು ಸೂಚಿಸಿದರು. ಉತ್ತರ ಡಾಕ್ಟರ್ ಚಂದ್ರಪ್ಪನವರನ್ನು. ಆ ಮಾರ್ಷ್ನ ಚಹಾ ತೋಟದ ಯಶಸ್ಸು ಡ್ಯಾಶ್ ಕೈಬೀಸಿ ಕರೆಯಿತು. ಉತ್ತರ ಕೈಗಾರಿಕೋದ್ಯಮಿಗಳನ್ನು. ಈ ಡ್ಯಾಶ್ ತಮ್ಮ ರಾಜ್ಯದಲ್ಲಿ ತಾವೇ ತಬ್ಬಲಿಗಳಾಗುತ್ತಿರುವವರು. ಉತ್ತರ ಕನ್ನಡಿಗರು. ಈಗ ಈ ನೋಡೋಣ. ವಿಮಾನ ನಿಲ್ದಾಣದ ಎಲ್ಲ ಪ್ರಕಟಣೆಗಳು ಡ್ಯಾಶ್ ಭಾಷೆಗಳಲ್ಲಿ ಇರುವುದು ಅಗತ್ಯ. ಉತ್ತರ ಪ್ರಾದೇಶಿಕ. ಉ ಡ್ಯಾಶ್ ಎಂಬ ಕ್ಷಿಪಣಿಯನ್ನು ಸಿಕಂದರಾಬಾದಿನ ಶಾಲಾ ಬಾಲಕಿ ನೋಡಿದಳು. ಉತ್ತರ ಪೃಥ್ವಿ. ಈಗ ನಾವೀಗ 15ನೆಯ ಮಾದರಿಯನ್ನು ನೋಡೋಣ. ಉತ್ತರ ನೋಡ್ಕೊಳ್ಳಿ, ಬ್ರ್ಯಾಕೆಟ್ನ ಒಳಗಿದೆ. ಹಸಿರು ಕಂಬಳಿ, ಬೆಳ್ಳಿ ಲೋಟವು, ಇಂಗ್ಲಿಷ್, ಚಂದ್ರಭವನವು, ಡಾಕ್ಟರ್ ತಿಮ್ಮಪ್ಪನವರನ್ನು.
ಕೊನೆಯ ಪ್ರಯತ್ನವಾಗಿ ಬಸಲಿಂಗ ಸರ್ಕಾರಿ ಆಸ್ಪತ್ರೆಯ ಡ್ಯಾಶ್ ಕಾಣಲು ತೀರ್ಮಾನಿಸಿದ. ಉತ್ತರ ಡಾಕ್ಟರ್ ತಿಮ್ಮಪ್ಪನವರನ್ನು. ಆ ವಾಲ್ಪರೈ ಈಗ ಹೊದ್ದು ಡ್ಯಾಶ್ ಹೊದ್ದು ಮಲಗಿದಂತೆ ಕಾಣುತ್ತದೆ. ಉತ್ತರ ಹಸಿರು ಕಂಬಳಿ. ವಾಲ್ಪರೈ ಈಗ ಹಸಿರು ಕಂಬಳಿ ಹೊದ್ದು ಮಲಗಿದಂತೆ ಕಾಣುತ್ತಿದೆ. ಈ ಡ್ಯಾಶ್ ಧಣಿಗಳ ದಾಂಪತ್ಯಕ್ಕೆ ಮೂಕ ಸಾಕ್ಷಿಯಾಗಿತ್ತು. ಉತ್ತರ ಬೆಳ್ಳಿ ಲೋಟವು. ಈ ಹೊರ ಜಗತ್ತಿನ ಸಂಪರ್ಕಕ್ಕಾಗಿ ನಮಗೆ ಡ್ಯಾಶ್ ಭಾಷೆ ಬೇಕು. ಉತ್ತರ ಇಂಗ್ಲಿಷ್. ಉ ಡ್ಯಾಶ್ ಲೇಖಕರು ಹೇಳುವ ಹಳ್ಳಿಯ ಹೋಟೆಲಿನ ಹೆಸರಾಗಿದೆ. ಉತ್ತರ ಚಂದ್ರಭವನವು. ಈಗ 16ನೆಯ ಮಾದರಿಯನ್ನು ನೋಡೋಣ ವಿದ್ಯಾರ್ಥಿಗಳೇ. ಬ್ರ್ಯಾಕೆಟ್ನ ಒಳಗಿದೆ. ವಿಷಲಿಂಗ್ ಥ್ರಶ್ಗಳು ತಿರುಳ್ಗನ್ನಡದ ಬೆಳ್ನುಡಿಯಲ್ಲಿ ಕನ್ನಡಿಗರು ಸ್ನಾನ ಮಾಡಿ ಅನಕ್ಷರಸ್ಥರ ಪಾರ್ಲಿಮೆಂಟು. ಸೂತಕವನ್ನು ಪರಿಹರಿಸಲು ಬಸಲಿಂಗ ಡ್ಯಾಶ್ ಕಣ್ಣು ತೊಳೆದುಕೊಂಡನು. ಉತ್ತರ ಸ್ನಾನ ಮಾಡಿ. ಆ ಡ್ಯಾಶ್ ಬದುಕಿ ಉಳಿಯುವ ಛಲತೊಟ್ಟ ಹಾಡು ಹಕ್ಕಿಗಳಾಗಿವೆ. ಉತ್ತರ ವಿಷಲಿಂಗ್ ಥ್ರಶ್ಗಳು. ಈ ಕರ್ನಾಟಕದ ಅನೇಕ ಕಡೆ ಡ್ಯಾಶ್ ಅಲ್ಪಸಂಖ್ಯಾತರಾಗುತ್ತಿದ್ದಾರೆ. ಉತ್ತರ ಕನ್ನಡಿಗರು. ಈ ಮನೋರಮೆಯು ಡ್ಯಾಶ್ ಕಥೆಯನ್ನು ಹೇಳೆಂದು ಕೇಳಿದಳು. ಉತ್ತರ ತಿರುಳ್ಗನ್ನಡದ ಬೆಳ್ನುಡಿಯಲ್ಲಿ. ಉ ಹಳ್ಳಿಯ ಚಹಾ ಫಳಾರದ ಅಂಗಡಿಗಳನ್ನು ಡ್ಯಾಶ್ ಎಂದು ಲೇಖಕರು ಕರೆದಿದ್ದಾರೆ. ಉತ್ತರ ಅನಕ್ಷರಸ್ಥರ ಪಾರ್ಲಿಮೆಂಟು. ಈಗ ಮಾದರಿ 17 ಬ್ರ್ಯಾಕೆಟ್ನ ಒಳಗೆ ಇರುವಂತಹ ಉತ್ತರಗಳನ್ನು ನೋಡೋಣ. ಚಹಾ ಫಳಾರದ ಅಂಗಡಿಗೆ, ದಯಾಮೃತ್ಯುವಿಗೆ, ಪ್ರಾದೇಶಿಕ ಭಾಷೆಯಲ್ಲಿ, ಡಾಕ್ಟರ್ ತಿಮ್ಮಪ್ಪ, ರಾಷ್ಟ್ರಪತಿ ಸ್ಥಾನಕ್ಕೆ. ಅ ಬಸಲಿಂಗ ತನ್ನ ಕಣ್ಣು ಹೋಗಲು ಡ್ಯಾಶ್ ಕಾರಣವೆಂದು ತಿಳಿಯುತ್ತಾನೆ. ಉತ್ತರ ಡಾಕ್ಟರ್ ತಿಮ್ಮಪ್ಪ. ಆ ಕಾನೂನಿನಲ್ಲಿ ಡ್ಯಾಶ್ ಅವಕಾಶವಿಲ್ಲ. ಉತ್ತರ ದಯಾಮೃತ್ಯುವಿಗೆ. ಈ ಡ್ಯಾಶ್ ಕಡ್ಡಾಯ ಶಿಕ್ಷಣ ಕೊಡುವುದು ಸರ್ಕಾರದ ಕರ್ತವ್ಯವಾಗಿರುತ್ತದೆ. ಉತ್ತರ ಪ್ರಾದೇಶಿಕ ಭಾಷೆಯಲ್ಲಿ. ಈ ಕಲಾಂರವರು ಡ್ಯಾಶ್ ಆಯ್ಕೆಯಾದ ಸುದ್ದಿ ತಿಳಿದಾಗ ಅವರು ಚೆನ್ನೈನಲ್ಲಿದ್ದರು. ಉತ್ತರ ರಾಷ್ಟ್ರಪತಿ ಸ್ಥಾನಕ್ಕೆ. ಉ ಹಳ್ಳಿಯ ಡ್ಯಾಶ್ ಭೇಟಿ ಕೊಡಬೇಕೆಂದು ಲೇಖಕರು ಹೇಳುತ್ತಾರೆ. ಉತ್ತರ ಚಹಾ ಫಳಾರದ ಅಂಗಡಿಗೆ.
ಇನ್ನು ಮಾದರಿ 18, ಆವರಣದ ಒಳಗೆ ಉತ್ತರ ಇದೆ, ನೋಡ್ಕೊಳ್ಳುವ. ಚಹಾ ಗಿಡದ ಮೂತ್ರಪಿಂಡದಲ್ಲಿ ಕಲ್ಲು, ಬಣ್ಣ ಮತ್ತು ಗಾಂಭೀರ್ಯವನ್ನು, ನೀರು ಸೋಂಕಿಸಿಯೇ ಇಲ್ಲ, ಡಾಕ್ಟರ್ CNR Rao. ಅ ಬಸಲಿಂಗನು ಡಾಕ್ಟರ್ ತಿಮ್ಮಪ್ಪನಿಗೆ ತಾನು ತಲೆಗೆ ಡ್ಯಾಶ್ ಎಂದು ಸುಳ್ಳು ಹೇಳಿದನು. ಉತ್ತರ, ನೀರು ಸೋಂಕಿಸಿಯೇ ಇಲ್ಲ. ಆ ವಾಲ್ಪರೈನ ದುರಂತದ ಮೂಲ ಬೀಜಗಳು ಡ್ಯಾಶ್ ರೂಪದಲ್ಲಿ ಬಂದವು. ಉತ್ತರ, ಚಹಾ ಗಿಡದ. ಈ ಡ್ಯಾಶ್ ಅವರು ಕನ್ನಡದ ಮೂಲಕ ಕಲಿತು ಶ್ರೇಷ್ಠ ವಿಜ್ಞಾನಿಯಾದವರು. ಉತ್ತರ, ಡಾಕ್ಟರ್ CNR Rao. ಈ ಬೆಳ್ಳಿ ಲೋಟ ತನ್ನ ಮೊದಲಿನ ಡ್ಯಾಶ್ ಕಳೆದುಕೊಂಡಿತ್ತು. ಉತ್ತರ, ಬಣ್ಣ ಮತ್ತು ಗಾಂಭೀರ್ಯವನ್ನು. ಉ ಡ್ಯಾಶ್ ಇರುವ ಸ್ಥಳವೇನಾದರೂ ಚಲಿಸಿದ್ದರೆ ಎಂದು ತಿಳಿಯಲು ಲೇಖಕಿಯ ಪತಿಯನ್ನು ಸೋನೋಗ್ರಫಿ ರೂಮಿಗೆ ಕರೆದೊಯ್ದರು. ಉತ್ತರ, ಮೂತ್ರಪಿಂಡದಲ್ಲಿ ಕಲ್ಲು. ವಿದ್ಯಾರ್ಥಿಗಳೇ, ಇಲ್ಲಿಗೆ ಕೆಲವೊಂದು ಮಾದರಿಯನ್ನು ನಾನು ಹಾಕಿದ್ದೇನೆ. ಉತ್ತರವನ್ನು ಎಲ್ಲವನ್ನೂ ಕೂಡ ಗಮನದಲ್ಲಿ ಇಟ್ಟುಕೊಂಡು, ಅರ್ಥೈಸಿಕೊಂಡು ನೆನಪಿನಲ್ಲಿ ಇಟ್ಕೊಳ್ಳಿ. ಪರೀಕ್ಷೆಯಲ್ಲಿ ಬರೆದಾಗ ಆ ಪ್ರಶ್ನೆಗೆ ಉತ್ತರವನ್ನು ನೀವು ಆವಾಗ ಬಹಳ ಸುಲಭವಾಗಿ ಬರೆಯಬಹುದು. ಇವಿಷ್ಟೇ ಅಲ್ಲ ವಿದ್ಯಾರ್ಥಿಗಳೇ, ನಾನು ಈಗಾಗಲೇ ಬಹು ಆಯ್ಕೆಯ ಪ್ರಶ್ನೆಗಳು, ಹೊಂದಿಸಿ ಬರೆಯಿರಿ, ಬಿಟ್ಟ ಸ್ಥಳ ತುಂಬಿರಿ, ಭಾಷಾಭ್ಯಾಸ, ಮಾದರಿ ಪ್ರಶ್ನೆ ಪತ್ರಿಕೆ ಹಾಗೂ 2 ಅಂಕಗಳ ಪ್ರಶ್ನೆಗಳು ಗದ್ಯ ಭಾಗದಿಂದ, ಕಾವ್ಯ ಭಾಗದಿಂದ ಮತ್ತು ದೀರ್ಘ ಗದ್ಯ ಭಾಗದಿಂದ ಎಲ್ಲವನ್ನೂ ಕೂಡ ವಿಡಿಯೋವನ್ನು ಹಾಕಿದ್ದೇನೆ. ನೀವು ಅವೆಲ್ಲವೂ ಸಿಗಬೇಕು ಅಂತ ಇದ್ದರೆ ಸಬ್ಸ್ಕ್ರೈಬ್ ಮಾಡಿದಾಗ ಎಲ್ಲವೂ ಕೂಡ ನಿಮ್ಮ ಸೂಚನೆಗೆ ಬರ್ತದೆ, ಅಲ್ಲಿ ಗಮನಕ್ಕೆ ಬರ್ತದೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಹಾಗೆ ಎಲ್ಲವನ್ನೂ ಕೂಡ ಕಲಿತು ಎಲ್ಲ ವಿಡಿಯೋಗಳನ್ನು ಕೂಡ ನೋಡಿ ಕನ್ನಡದಲ್ಲಿ 100ಕ್ಕೆ 100 ಅಂಕಗಳನ್ನು ಗಳಿಸಿ ಯಶಸ್ಸು ನಿಮ್ಮದಾಗಲಿ. ಶುಭ ಹಾರೈಕೆ ನನ್ನದು.